ಪ್ರಭು ಸಂಗಪ್ಪ ಬಿರಾದರ್. ವಿಜಯಕುಮಾರ್ ಬೆಳ್ಳೂರು.
ಬೀದರ್ ಜಿಲ್ಲೆಯ ಔರಾ ತಾಲೂಕಿನ ಕೌಠಾ ಬಿ ಗ್ರಾಮದ ಅನೇಕ ರೈತರೊಂದಿಗೆ, ಕೌಠಾ ಬಿ ಗ್ರಾಮದ ರೈತರಾದಂಥ ಪ್ರಭು ಅವರು ಮತ್ತು ವಿಜಯಕುಮಾರ್ ಅವರ ಜೊತೆ ನಾನು ಸುಮಾರು 4 ತಿಂಗಳಿಂದ ಸುರಿದಂಥ ಧಾರಾಕಾರ ಮಳೆಯಿಂದ ಸಮಸ್ತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರು ಮತ್ತೆಲ್ಲ ನಮ್ಮ ನಾಯಕರು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರ ಆದೇಶದಂತೆ ಪರಿಶೀಲನೆ ಮಾಡಬೇಕು, ನೋಡಬೇಕು, ರೈತರಿಗೆ ಸಾಂತ್ವನ ಹೇಳಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಕೌಠಾ ಬಿ ಗ್ರಾಮವನ್ನು ತಲುಪಿದ್ದೇವೆ. ಸರ್ಕಾರಕ್ಕೆ ನಾನು ಗಮನ ಸೆಳೆಯಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಕೃಷಿ ಇಲಾಖೆಯ ಸಚಿವರೇ, ಕಂದಾಯ ಇಲಾಖೆಯ ಸಚಿವರೇ, ಇವತ್ತು ನಮ್ಮ ಕಡೆ ಒಂದು ವಾಡಿಕೆ ಮಾತಿದೆ, ಎಷ್ಟೇ ಮಳೆ ಆದ್ರೂ ಕೂಡ ಕಬ್ಬಿಗೆ ಏನೂ ಆಗಲ್ಲ ಅಂತ ಹೇಳಿ ನಮ್ಮ ಕಡೆ ನಮ್ಮ ಭಾಗದ ರೈತರು ಮಾತಾಡ್ತಾರೆ. ಎಷ್ಟು ಮಳೆ ಆದ್ರೂ ಕಬ್ಬಿಗೆ ಒಳ್ಳೆಯದು, ಆ ಕಬ್ಬು ಹಾನಿಯಾಗಲ್ಲ ಅಂತ ಹೇಳಿ ಮಾತಾಡ್ತಾರೆ. ತಮಗಿದು ನಾನು ಗಮನ ಸೆಳೆಯಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ತಮಗೆ ತೋರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕಬ್ಬಿನ ಪರಿಸ್ಥಿತಿ ಈ ರೀತಿಯಾಗಿ ಅತಿಯಾದ ಮಳೆಯಿಂದ ಕಬ್ಬು ಒಣಗೋಗಿ ಹರ್ಕೊಂಡು ಹೋಗಿ ಈ ರೀತಿ ಆದಾಗ ಇತರೆ ಬೆಳೆಗಳು ಯಾವ ರೀತಿ ಆಗಿರಬಹುದು ಅಂತ ಹೇಳಿ ಈ ನಮ್ಮ ಕೌಠಾ ಬಿ ಗ್ರಾಮದ ರೈತರ ಹೊಲದಲ್ಲಿರ್ತಕ್ಕಂಥ ಈ ಕಬ್ಬನ್ನ ನೋಡಿ ತಾವು ಕಲ್ಪನೆ ಮಾಡ್ಕೊಳ್ಬಹುದು. ನಾನು ನಿಮ್ಮಲ್ಲಿ ಈಗ ಬರ್ತಕ್ಕಂಥ 17ನೇ ತಾರೀಕಿಗೆ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು 10,000 ರೈತರನ್ನ ಅವರ ಮಧ್ಯೆ ಅವ್ರಿಗೆ ತಗೊಂಡು ಸರ್ಕಾರದ ಕಣ್ತೆರೆಸ್ತಕ್ಕಂಥ ಕೆಲಸ ಮಾಡೋ ಸಲುವಾಗಿ ನಾನು ಒಂದು ಪ್ರತಿಭಟನೆಯನ್ನ 17ನೇ ತಾರೀಕಿಗೆ ಬಸವ ಕಲ್ಯಾಣದಲ್ಲಿ ಹಮ್ಮಿಕೊಂಡಿದ್ದೇನೆ. ಇವತ್ತಿದೆಲ್ಲ ನೋಡಿದ್ರ ನನಗನ್ಸಿತ್ತು, ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದೊಳಗೆ ಎಷ್ಟು ಹಾಳಾಗ್ಯದ, ಬೇರೆ ಕಡೆ ಹಾಳಾಗಿಲ್ಲೇನೋ ಅಂತ ಹೇಳಿ ನನಗನ್ಸಿತ್ತು. ಈಗ ಇವತ್ತಿಲ್ಲಿ ಕೌಟಾಬಿಗೆ ಬಂದು ನೋಡಿದಾಗ ಬಸವ ಕಲ್ಯಾಣಕ್ಕಿಂತ ಹೆಚ್ಚಿಗೆ ಹಾನಿಯಾಗಿದ್ದು ಅತ್ಯಂತ ದುಃಖದ ವಿಷಯ ಮತ್ತು ಕಳ್ಳು ಕಿತ್ತು ಬರ್ತಕ್ಕಂಥದ್ದು. ಇಷ್ಟು ಹಾನಿ ಆದ್ರೂ ಕೂಡ, ರೈತರು ಇಷ್ಟು ಪರೇಶಾನ್ ಇದ್ರು ಕೂಡ, ರೈತರು ಇಷ್ಟು ತೊಂದರೆದಾಗಿದ್ರು ಕೂಡ, ಇವತ್ತಿಗೂ ಮುಖ್ಯಮಂತ್ರಿಗಳಾಗ್ಲಿ ಒಂದು ಸಲ ಬಂದು ಒಂದು ಹೊಲಗದ್ದೆಗಳಿಗೆ, ಒಂದು ತೋಟಕ್ಕ, ಒಬ್ಬ ರೈತರಿಗೆ ಬಂದು ಹೇಳಲ್ಲಂದ್ರ ಇದು ನಿಜವಾಗಿ ನೋವಿನ ಸಂಗತಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಸಮಸ್ತ ಬೀದರ್ ಜಿಲ್ಲೆಯ ರೈತರ ಪರವಾಗಿ, ಕಲಬುರಗಿ ಯಾದಗಿರಿ ಜಿಲ್ಲೆಯ ರೈತರ ಪರವಾಗಿ ನಾನು 17ನೇ ತಾರೀಕಿಗೆ ಮತ್ತೆ ನಿಮ್ಮ ಗಮನ ಸೆಳಿಬೇಕು, ಮತ್ತೆ ತಾವು ಓಡ್ ಬರಬೇಕು. ನಿಮ್ಮ ಇಲಾಖೆ ಅಧಿಕಾರಿಗಳಿಂದ ನೀವು ಪರಿಶೀಲನೆ ಮಾಡ್ರಿ, ಒಂದ್ ಹೆಕ್ಟೇರ್ಕ 8,500 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಘೋಷಣೆ ಮಾಡ್ತೀರಿ.
1 ಎಕರೆ ಸೋಯಾಬೀನ್ ಬಿತ್ತಬೇಕು, ತೊಗರಿ ಬಿತ್ತಬೇಕಂದ್ರ ನಿಮ್ಗೆ ಎಷ್ಟು ಖರ್ಚು ಬರ್ತದೆ ಅಂತ ಹೇಳಿ ನಿಮ್ಮ ಮಂತ್ರಿಗಳಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾಕಂದ್ರ ನಿಮ್ಮ ಸಂಪುಟದ ಸಹೋದ್ಯೋಗಿಗಳು ಅವ್ರು ಯಾರು ಬಹುತೇಕ ರೈತರ ಮಕ್ಕಳಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನೀವು ನಿಗದಿ ಮಾಡ್ತೀರಿ. ನಿಜವಾಗ್ಲೂ ನೀವು ಬಂದು ನೋಡಿದ್ರ ಇದು ಗೊತ್ತಾಗ್ತದ. ಹಾಗಾಗಿ ಬೀದರ್ ಜಿಲ್ಲೆಯ ರೈತರಿಗೆ ವಿಶೇಷವಾಗಿ ನಾನು ಈ ಕೌಠಾ ಬಿ ಗ್ರಾಮದಲ್ಲಿದ್ದೀನಿ. ಇನ್ನು ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಹೊಲಗಳಿಗೆ ನಾವು ನಮ್ಮ ತಂಡದ ಜೊತೆ ಹೋಗ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ಸಲ ತಾವು ಬೀದರ್ ಬರ್ರಿ ಅಂತ ಹೇಳಿ ಈ ನೆಲದಿಂದ ನಾನು ನಿಮ್ಗ ವಿನಂತಿಯನ್ನ ಮಾಡ್ಕೋತೇನೆ. ಅದ್ರ ಜೊತೆಗೆ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ರೈತರಿಗೂ ಕೂಡ ದಯಮಾಡಿ ಇವತ್ತು ಪರಿಸ್ಥಿತಿ ನಿಮಗೆ ಕಿತ್ತು ತಿಂತಕ್ಕಂತ ಪರಿಸ್ಥಿತಿ ಮಾಡಿಟ್ಟಿದೆ ಈ ಸಲ ಮಳೆ. ಹಾಗಾಗಿ ದಯಮಾಡಿ ಯಾರೂ ಘಾಬರಸ್ತಕ್ಕಂಥದ್ದು ಜೋರತ್ತಿಲ್ಲ. ನಾವು ಇಲ್ಲಿರ್ತಕ್ಕಂಥ ನಾಲ್ಕು ಜನ ಶಾಸಕರು, ಸಂಪೂರ್ಣ ತಂಡ ನಿಮ್ ಜೊತೆ ನಾವಿದ್ದೀವಿ. ಹಾಗಾಗಿ ಮತ್ತೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ, ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಧನ್ಯವಾದಗಳು.